ನಮಸ್ಕಾರ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ. ಹಾಗೆ ನಾವು ಮಾಡುವ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. neenadhe naa ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನು ನಡೆಯುತ್ತೆ ಎಂಬುದನ್ನು ಒಂದು ಚಿಕ್ಕ ಪ್ರೋಮೋದಲ್ಲಿ ನೋಡ್ಕೊಂಬರೋಣ ಫ್ರೆಂಡ್ಸ್. ಸಾಕ್ಷಿ ಮತ್ತು ಶೈಲಜಾ ಜೊತೆ ಹೊಡೆದಾಡಿಕೊಂಡು ವೇದ ದೇವಸ್ಥಾನಕ್ಕೆ ಬರ್ತಾಳೆ. ದೇವಸ್ಥಾನ ಹತ್ರ ಬಂದು, ದೇವರೇ, ನನಗೆ 3 ಸವಾಲುಗಳು ಎದುರಾಗಿವೆ, ಎಲ್ಲ ದೊಡ್ಡ ದೊಡ್ಡ ಸವಾಲುಗಳು, ಆದರೂ ನಾನು ಅದನ್ನು ಎದುರಿಸ್ತೇನೆ ಎಂಬ ಭರವಸೆಯನ್ನು ದೇವರ ಮುಂದೆ ವೇದಾಳು ಹೇಳ್ತಾಳೆ. ಆಗ ಏನಾದರೂ ಆಗಲಿ ನಾನು ಎದುರಿಸ್ತೀನಿ ಅಂತ ಭರವಸೆ ನೀಡ್ತಾಳೆ. ನೀಡಿದ ಮೇಲೆ ಅರ್ಚಕರು ಬಂದು, ಏನಮ್ಮ ಅರ್ಚನೆ ಮಾಡಬೇಕಾ ಅಂತ ಹೇಳ್ತಾಳೆ. ಆಗ ಹೌದು ಹೌದು ಅರ್ಚಕರೇ ಅಂತ ಹೇಳ್ತಾಳೆ. ಯಾರ ಹೆಸರಲ್ಲಿ ಮಾಡಬೇಕಮ್ಮ ಅಂತ ಕೇಳ್ತಾರೆ. ಆಗ ಅವರು ವೇದಾಳು ಹೇಳ್ತಾಳೆ, ಜಗನ್ನಾಥ ಮೇಷ್ಟ್ರು ಒಂದು ಅವ್ರ ಹೆಸರಿನಲ್ಲಿ ಅರ್ಚನೆ ಮಾಡಬೇಕಂತ ಹೇಳ್ತಾಳೆ. ಆಗ ನಂತರ ಅದೇ ಸಮಯಕ್ಕೆ ವಿಕ್ರಮ್ ಆ ದೇವಸ್ಥಾನಕ್ಕೆ ಬಂದು ಆಗ ಆ ಹೆಸರು ಜೊತೆಗೆ ಇನ್ನೊಂದು ಹೆಸರು ಸೇರಿಸ್ಕೊಳ್ಳಿ. ಆಗ ಹೇಳ್ತಾನೆ ವೇದ ಅಂತ. ವೇದ ನನ್ನ ಹೆಂಡ್ತಿ, ಆಕೆ ಹೆಸರಲ್ಲಿ ಅರ್ಚನೆ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಅದನ್ನು ಹೇಳ್ಕೊಳ್ಳೇ ವೇದಾಳು ತುಂಬ ಖುಷಿ ಪಡ್ತಾಳೆ. ಖುಷಿ ಪಟ್ಟು ಮುಂದೆ ಏನಾಗುತ್ತೆ ಅಂತ ನಾವು ನೆಕ್ಸ್ಟ್ ನೋಡೋ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್.